ಅಂಗಳಮ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ಈ ಅಮ್ಮ ಅಂದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಅಷ್ಟೊಂದು ಅದ್ದೂರಿಯಾಗಿ ಈ ಫಂಕ್ಷನ್ ತುಂಬಾ ನಡೀತದೆ. ಯಾಕಂದ್ರೆ ಇದು ಒಂದ್ಸತಿ ಅಲ್ಲ, ತುಂಬಾ ಸತಿ ನಡೀತದೆ. ಆ ಅಮ್ಮನ ನಂಬ್ಕೊಂಡ್ ಬಂದ್ರೆ ಸಾಕು, ಹೋಗೋ ಜೀವನು ನಮ್ಗೆ ಬಂದ್ಬಿಡುತ್ತೆ. ಅಷ್ಟೊಂದು ನಂಬಿಕೆ ಇದೆ ನಮ್ಗೆ. ಯಾಕಂದ್ರೆ ಇವತ್ತು ನಾಳೆ ಅಲ್ಲ, ನಮ್ ಚಿಕ್ಕ ಮಕ್ಳು ಇಂದ ನಾವ್ ಇವಾಗ ಬರ್ತಾ ಇದೀವಿ ನಾವು. ಅವಾಗ ಒಂಥರ ತೊಟ್ಟಿಲ್ ತರ ಇತ್ತು ಅಮ್ಮ. ಬೆಳೆದು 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 ಎಲ್ಲ ಮಕ್ಕಳು ಬೆಳೆಸ್ತಾ ಇದ್ದಾರೆ. ಯಾರು ಮೋಸ ಅಂತೂ ಮಾಡಲ್ಲ, ಯಾರು ಅನ್ಯಾಯ ಅಂತೂ ಮಾಡಲ್ಲ. ಈ ಅಮ್ಮ ತುಂಬಾ ಒಳ್ಳೇದ್ ಮಾಡ್ತಾರೆ.
ನಾಲ್ಕು ನಾಲ್ಕು ಆಣಿ ನನ್ನ ಹತ್ರ ಕೈ ಹಿಡಿದಿಲ್ಲ. ಯಾವಾಗ ಅಮ್ಮ ಸ್ನಾನಕ್ಕೆ ಬಂದ, ಅಮ್ಮ ನನಗೆ ಮುದ್ದೆ ತಂತಾಳೆ. ಸಾಕಷ್ಟು ತಿಂತ ತಿನ್ನಕ್ಕಾಗಷ್ಟು ಕೊಟ್ಟಿದ್ದಾಳೆ.
ಈ ನಲವತ್ತೆಂಟು ವರ್ಷದ ಮಹಾಶಿವರಾತ್ರಿಯ ಪೇಟೆ karaga ಮಹೋತ್ಸವ, ಒಂದು ಹಾಲಿನ ಕೊಡ ಅಭಿಷೇಕ. ಇದಾದ ನಂತರ ಮರುದಿನ ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ರಥ ಮೆರವಣಿಗೆ ಹಾಗೂ ಅನ್ನದಾನ ಪ್ರಸಾದ ವಿನಿಯೋಗ, ಸಂಜೆ ಏಳು ಗಂಟೆಗೆ ಗಂಗೆ ಪೂಜೆ, ರಾತ್ರಿ ಒಂಬತ್ತು ಗಂಟೆಗೆ ಪುಷ್ಪಪೇಟೆ karaga. ಕರಗವನ್ನು ಗಂಗೆಯಲ್ಲಿ ಅಲಂಕರಿಸಿ ಇಲ್ಲಿಂದ karaga ಶಕ್ಯೋತ್ಸವ ನಡೆಯಲಿದೆ. ಕೆ ಪಿ ಅಗ್ರಹಾರ ಬೀದಿಯಾಗಿ, ಸೂಪರ್ ಟಾಕೀಸ್ ಬೀದಿಯಾಗಿ, ಮಾರ್ಕೆಟ್ ಸಿಟಿ ಮಾರ್ಕೆಟ್ ಕಾಂಪ್ಲೆಕ್ಸ್, ಅದಾದ ನಂತರ ಎಸ್ ಪಿ ರೋಡ್ ನಮ್ಮ ಬೆಂಗಳೂರಿನ ವಿಶ್ವವಿಖ್ಯಾತ ದೇವಾಲಯವಾದ ಶ್ರೀ ಧರ್ಮರಾಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸಿ ಹಿಂದಿರುಗಿ ಕರಗಪೇಟೆ ಬಳಿಯಾಗಿ ಬಂದು ತವಕಲ್ ಮಸೀದಿ ಕಾಟನ್ಪೇಟೆ ಮುಖಾಂತರ ಹಳೆಯ ದೇವಾಲಯವಾದ ಮೂಲಪೀಠದ ದೇವಾಲಯವಾದ ಅಂಗಾಳ ಪರಮೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಹಿಂದಿರುಗಿ ದೇವಾಲಯ ಬಂದು ಸೇರುವುದು. ಇಡೀ ರಾತ್ರಿ ದೇವಾಲಯದಲ್ಲಿ ಈ ಮೂರು ಕಾಲ ಪೂಜೆ ನಡೆಯುವುದು. ರಾತ್ರಿ ಹೋಮ, ಇಡೀ ರಾತ್ರಿ ದೇವಾಲಯ ತೆರೆದಿರುತ್ತದೆ. ಮರುದಿನ ಅಂದರೆ ಗುರುವಾರ ಇಪ್ಪತ್ತ ಏಳನೇ ತಾರೀಕು ಬೆಳಗ್ಗೆ ಅಮ್ಮನವರಿಗೆ ಶಾಂತಿ ಪೂಜೆ, ಸಂಜೆ ನಾಲ್ಕು ಗಂಟೆಗೆ ದೇವಾಲಯದಿಂದ ಕಾಳಿಯ ವೇಷ ತಾಳಿ ಅಮ್ಮನವರಿಗೆ ಶಾಂತಿ ಪೂಜೆ ನಡೆಸಿ ಘೋರವಾದ ನರ್ತನವನ್ನು ಆಡಿಕೊಂಡು ನಮ್ಮ ಶ್ರೀರಾಂಪುರ ರುದ್ರಭೂಮಿಯಲ್ಲಿ ಮೂವತ್ತು ಅಡಿ ಎತ್ತರವುಳ್ಳ ಮಹಿಷಾಸುರನ ಪಿಂಡದ ಮೇಲೆ ಅಮ್ಮನವರ ಸುರ ಸಂಹಾರ. ಅದಾದ ನಂತರ ಅಲ್ಲಿಂದ ಸಾವಿರಾರು ಭಕ್ತರುಗಳು ಕಾಳಿ karaga ಹಾಗೂ ಕಂಕಣ ಪಟ್ಟಿಯ ನಮ್ಮ ದೇವಾಲಯದ ಮುಂದೆ ಅಗ್ನಿಕುಂಡ ಪ್ರವೇಶ. ಹಲವಾರು ಸಾವಿರ ಭಕ್ತರುಗಳು ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಮಹಾಶಿವರಾತ್ರಿಯ ಹಬ್ಬದಲ್ಲಿ ತಾಯಿಯ ಅನುಗ್ರಹ ಪಡೆದು ತಾಯಿಯ ಆಶೀರ್ವಾದ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಮರುದಿನ ಇಪ್ಪತ್ತ ಎಂಟನೇ ತಾರೀಕು ಅರಿಶಿನ ನೀರಾಡಿ ಅನ್ನದಾನ, ಅದಾದ ನಂತರ ಧ್ವಜಾರೋಹಣ ಇರಿಸುವುದು. ಈ ನಾಲ್ಕು ದಿವಸಗಳು ದೇವಾಲಯದಲ್ಲಿ ವಿಶೇಷವಾಗಿ ಅಭಿಷೇಕ, ಅಲಂಕಾರ, ಅನ್ನದಾನ, ಪ್ರಸಾದ ವಿನಿಯೋಗ ಭಾರಿ ವಿಶೇಷವಾಗಿ ನಡೆಯುವುದು. ಈ ನಲವತ್ತೆಂಟನೇ ವರ್ಷ ತುಂಬ ವಿಶೇಷವಾದ ಒಂದು ಮಂಗಲ. ನಲವತ್ತೆಂಟನೇ ವರ್ಷದ ಈ ಒಂದು ಮಹಾಶಿವರಾತ್ರಿಯ ಹಬ್ಬಕ್ಕೆ ಸರ್ವರು ಆಗಮಿಸಿ ತಾಯಿ ಅಂಗಾಳ ಪರಮೇಶ್ವರಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಅಮ್ಮನವರ ಆಶೀರ್ವಾದ ಪಡೆಯೋಣ. ಜೈ ಅಂಗಾಳ ಪರಮೇಶ್ವರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.